ಎರಡು ಸಾವಿರದ ಹತ್ತರಲ್ಲೇನೆ ಇವರ ಭಾವಮೈದ ಇವರ ಪತ್ನಿ ಹೆಸರಿಗೆ ಅರಿಶಿಣ ಕುಂಕುಮಕ್ಕೆ ದಾನ ಕೊಡ್ತಾರೆ ಅಗರ್ಭ ಶ್ರೀಮಂತರ ಮನೆಗಳಲ್ಲಿ ಈ ಥರ ಅರಿಶಿಣ ಕುಂಕುಮಕ್ಕೆ ರೋಲ್ಸ್ ರಾಯ್ ಕಾರು ತೋಟ ಇಂಥವೆಲ್ಲ ಕೊಡೋ ಪದ್ಧತಿ ಇದೆ ನನಗೆ ತಿಳಿದ ಮಟ್ಟಿಗೆ ಸಿದ್ದರಾಮಯ್ಯನವರು ಅಗರ್ಭ ಶ್ರೀಮಂತ ಮನತನದಿಂದ ಸಂಬಂಧನೂ ಬೆಳೆಸಿಲ್ಲ ಮತ್ತು ಅವರೂ ಅಗರ್ಭ ಶ್ರೀಮಂತರಾಗಿರಲಿಲ್ಲ ಕೊಟ್ಟಿದ್ದಾರೆ ಅಷ್ಟನ ಕುಂಕುಮಕ್ಕೆ ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ಅಫಿಡೆವಿಟ್ನಲ್ಲಿ ಈ ಜಮೀನಿನ ಬಗ್ಗೆ ಉಲ್ಲೇಖನೆ ಮಾಡಲ್ಲ ಇದು ಎರಡನೇ ಅಪರಾಧ ಎರಡು ಸಾವಿರದ ಹತ್ತರಲ್ಲಿ ಕೊಡ್ತಾರೆ ಹದಿಮೂರರಲ್ಲಿ ಈ ಜಮೀನಿನ ಬಗ್ಗೆ ಅಫಿಡೆವಿಟ್ನಲ್ಲಿ ಉಲ್ಲೇಖನೆ ಮಾಡಲ್ಲ ಹದಿನೆಂಟರಲ್ಲಿ ಉಲ್ಲೇಖ ಮಾಡ್ತಾರೆ ಅದರ ಸಾರ್ವಜನಿಕ ಸ್ವತ್ತಿನ ಮೌಲ್ಯ ಸಾರ್ವಜನಿಕ ರೂಪದಲ್ಲಿ ಇಪ್ಪತ್ತೈದು ಲಕ್ಷ ಅಂತ ಉಲ್ಲೇಖ ಮಾಡ್ತಾರೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗೆ ಅದರ ಮೌಲ್ಯ ಎಂಟು ಕೋಟಿ ದಾಟಿಬಿಡತ್ತೆ ಅವ್ರು ಅವರು ಕಾಣಿಸಿರೋದು ವರ್ಷಕ್ಕೆ ಐದು ವರ್ಷಕ್ಕೆ ಅಂದರೆ ಇಪ್ಪತ್ತೈದು ಲಕ್ಷದಿಂದ ಎಂಟು ಕೋಟಿ ರೂಪಾಯಿ ಅಂತ ಕಾಣಿಸ್ತಾರೆ ಈಗ ಮುಖ್ಯಮಂತ್ರಿಗಳು ಸಮರ್ಥನೆಗೆ ಬಳಸಿದ ಭಾಷೆ ಅರವತ್ತು ಕೋಟಿ ಪರಿಹಾರ ಕೊಡ್ರಿ ಅಂದರೆ ಒಂದು ವರ್ಷಕ್ಕೆ ಎಂಟು ಕೋಟಿಯಿಂದ ಅರವತ್ತು ಕೋಟಿ ಮೌಲ್ಯಕ್ಕೆ ಹೋಗ್ಬಿಡುತ್ತೆ ಅದಕ್ಕೆ ನಾನು ಹೇಳಿದೆ ಮುಖ್ಯಮಂತ್ರಿಗಳೇ ನಿಮ್ಮ ಉತ್ತರ ಪ್ರಾಮಾಣಿಕವಾದದ್ದಲ್ಲ ನಿಮ್ಮ ಉತ್ತರ ಸಮ ನಿಜ ಸಮಾಜವಾದಿ ತಾತ್ವಿಕ ಚಿಂತನೆಯನ್ನು ಒಳಗೊಂಡಿರೋದಲ್ಲ ಮನಲಜ್ಜೆ ಮತ್ತು ಜನಲಜ್ಜೆ ಅಂತ ಎರಡು ಶಬ್ದಗಳಿದ್ದಾವೆ ಮನಸ್ಸಿಗೆ ನಾಚಿಕೆ ಆದಾಗ ಇಲ್ಲಪ್ಪ ಇದು ನಾನು ಮಾಡ್ತಿರೋ ಸರಿಯಲ್ಲ ಅಂತ ಹೇಳಿ ಮನಸ್ಸಿಗೆ ಮನಸ್ಸಿನ ಸೂಚನೆಯಂತೆ ನಡ್ಕೊಳ್ಳೋದು ಅದು ಮನಲಜ್ಜೆ ಇನ್ನೊಂದು ಜನ ಏನು ಅನ್ಕೊತಾರೋ ಅಂತ ಜನರಿಗೆ ಹೆದರಿ ನಡ್ಕೊಳ್ಳೋದು ಮುಖ್ಯಮಂತ್ರಿಗಳ ಸ್ವಭಾವ ಮತ್ತು ಹೇಳಿಕೆ ಗಮನಿಸಿದಾಗ ಮನಲಜ್ಜೆಯಂತೂ ಇಲ್ವೇ ಇಲ್ಲ ಮುಖ್ಯಮಂತ್ರಿಯಾಗಿ ಜನಲಜ್ಜೆಯನ್ನು ಬಿಟ್ಬಿಟ್ಟಿದ್ರಿ ಜನ ಏನು ಅನ್ಕೊಳ್ತಾರ ಅನ್ನುವಂಥ ಲಜ್ಜೆಯೂ ಇಲ್ಲದ ಸ್ಥಿತಿಯಲ್ಲಿ ನಿಮ್ಮ ವರ್ತನೆ ಇದೆ ಭ್ರಷ್ಟಾಚಾರವನ್ನು ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳುವಂತ ಉತ್ತರವನ್ನು ಕೊಟ್ಟಿದ್ದೀರಿ ಇದು ಅಪ್ರಾಮಾಣಿಕವಾಗಿರ್ತಕ್ಕಂಥ ಸುಳ್ಳನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವೇ ಹೊರತು ಪ್ರಾಮಾಣಿಕ ಉತ್ತರ ಅಲ್ಲ ಇವರಿಗೆ ಗಿಫ್ಟ್ ಡೀಡ್ ಆದಾಗಲೂ ಕೂಡ ಆರ್ ಟಿ ಸಿನಲ್ಲಿ ಅದು ಇವರು ಬಾವು ಮಹಿದ ಬಾವು ಮೈದೆ ಇವರಿಗೆ ಗಿಫ್ಟ್ ಡೀಡ್ ಮಾಡ್ಕೊಡ್ತಾನೆ ಎರಡು ಸಾವಿರದ ಹತ್ತರಲ್ಲಿ ಆರ್ ಟಿ ಸಿಯಲ್ಲಿ ಮೂಡಾ ಮತ್ತು ಕನ್ವರ್ಷನ್ ಆಗಿದೆ ಅಂತಲೇ ಕಂಡು ಬರ್ತಾ ಇದೆ ಆರ್ ಟಿ ಸಿನಲ್ಲಿ ಮೂಡ ಹೆಸರಲ್ಲೇ ಇದೆ ಕನ್ವರ್ ಕನ್ವರ್ಷನ್ ಆಗಿದೆ ಅಂತ ಕಂಡು ಬರ್ತಾ ಇದೆ ಇದೆಲ್ಲ ಪ್ರಕರಣ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿರೋದು ಸ್ಪಷ್ಟ ಆಗುತ್ತೆ ಮೂಡ ಅತಿಕ್ರಮಿಸ್ಕೊಳ್ಳೋದಕ್ಕೆ ಮುಂಚೆ ಒಬ್ಬ ದಲಿತ ಸಮಾಜದ ವ್ಯಕ್ತಿ ಜವರ ಅನ್ನೋರಿಗೆ ಸೇರಿದ ಭೂಮಿ ಇದು ಅಲ್ಲೂ ಕೂಡ ಆ ಜವರಾ ಅವ್ರನ್ನ ವಂಚನೆ ಮಾಡಿರೋದು ಸ್ಪಷ್ಟ ಆಗತ್ತೆ ದಲಿತರಿಗೆ ಮೋಸ ಮಾಡಿರೋದು ಭಾಳ ಸ್ಪಷ್ಟ ಆಗತ್ತೆ